ನಾಳೆ ಮತ್ತೆ ನಿಮಗೇನಾದ್ರೂ ಸಮಸ್ಯೆ ಆದರೆ ನಾನು ಮಗಳಾದವಳು ನಾನು ಪ್ರಶ್ನೆ ಮಾಡೋದು ಬೇಡವಾ?
ಎಸ್ ಸ್ನೇಹಿತರೆ, ಇವತ್ತು ನವಿಲು ಬಂದು ಕೂತಿದೆ. ಎಷ್ಟು ಚೆನ್ನಾಗಿ ನೋಡಿ ಹಕ್ಕಿಗಳು. ಅಂದರೆ ಏನು ಗೊತ್ತಾ ಸ್ನೇಹಿತರೆ, ನಾವು ಪ್ರತಿಯೊಬ್ಬರು ಕೂಡ ಈ ಒಂದು ಪ್ರಕೃತಿನಲ್ಲಿ ಏನೇನಿದೆ ಅದರ ಕಡೆ ನಾವು ಗಮನ ಕೊಡ್ತಾ ಬಂದರೆ, ಹಕ್ಕಿಗಳಾಗಿರ್ಬೋದು, ಮರ ಗಿಡಗಳು, ಆಕಾಶ, ಮೋಡ, ನೀಲಿ ಬಾನು, ನೋಡಿ ಇದ್ರ ಕಡೆ ನಾವು ಗಮನ ಕೊಡ್ತಾ ಬಂದರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ನೋಡಿ,
ದೀರ್ಘವಾದ ಉಸಿರನ್ನು ತಗೊಳ್ತಾ ಒಂದ್ಸತಿ ನಿಮ್ಮ ಒಂದು ಮನಸ್ಸಿನ ಒಳಗಡೆ ಏನು ತೊಳಲಾಟಗಳಿದೆ ಅದೆಲ್ಲವೂ ಕೂಡ ಅದು ನಿಮ್ಮ ಒಂದು ಸಮಸ್ಯೆ ಮಾತ್ರವಲ್ಲ, ಅದು ಎಷ್ಟೋ ತಲೆ ತಲೆಮಾರಿನಿಂದ ಬಂದಂತಹ ಒಂದು ಟ್ರಾಮಾ ಅಂತ ಹೇಳ್ಬೋದು. ಸೊ ಅದೆಲ್ಲವೂ ಕೂಡ ನಿಮ್ಮ ಒಂದು ಇನ್ನರ್ ಚೈಲ್ಡ್ ಹೀಲ್ ಆದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಮಾನಸಿಕ ತೊಳಲಾಟಗಳೆಲ್ಲ ಹೋಗುತ್ತೆ. ಈ ರೀತಿ ನೀವು ಶಾಂತಿನ ಕಾಪಾಡ್ಕೊಳ್ಬೇಕು, ಶಾಂತಿಯನ್ನು ಅನುಭವಿಸ್ಬೇಕು ಅಂತ ಅಂದರೆ ದೀರ್ಘವಾದ ಉಸಿರನ್ನು ತಗೊಳ್ಳೋದಕ್ಕೆ ಪ್ರಾರಂಭಿಸಬೇಕು. ಪ್ರತಿಯೊಂದು ಉಸಿರಾಟದ ಮೇಲೆ ಗಮನ ಕೊಡ್ತಾ ಬಂದರೆ ನೀವು ಸಾಕಷ್ಟು ಬದಲಾವಣೆಗಳನ್ನು ಕಾಣ್ಬೋದು ನೋಡಿ ಅಲ್ವಾ? ಅಲ್ಲಿ ಅದರದ್ದು ರೆಕ್ಕೆ ಪಕ್ಕ ನವಿಲಿಂದು.
ಎಸ್, ಆ್ಯಕ್ಚುಲಿ ಇದು ಖುಷಿಗೆ ಅಳ್ತಾ ಇರೋದು, ಸೊ ಡಿಸ್ಟರ್ಬ್ ಆಗಬೇಡಿ ದಯವಿಟ್ಟು. ಇದು ಆನಂದ ಬಾಷ್ಪ. ನಿನ್ನೆ ನಿನ್ನೆ ಇವತ್ತು ಅಂದರೆ ನಾನು ನಿಮಗೆ ನಾಳೆ ಮೆಸ್ ಅಪ್ಲೋಡ್ ಮಾಡ್ತೀನಲ್ವಾ, ನೀವು ಅಪ್ಲೋಡ್ ಮಾಡುವಾಗ ನೀವು ನೋಡುವಾಗ ನಿನ್ನೆ ಅಂತ ನೀವು ಅನ್ಕೋಬೇಕಂತ ನಿನ್ನ ನನ್ನ ಮೈಂಡಲ್ಲಿ ಬಂದು ನಿನ್ನೆ ಅಂತ ಹೇಳಿದೆ. ಬಟ್ ಇವಾಗ ಅಕ್ಟೋಬರ್ ಏಯ್ಟೀನ್ತು ಅಮ್ಮ ಕಮೆಂಟ್ ಮಾಡಿದ್ದಾರೆ ನಂದು ವೀಡಿಯೋಗೆ.
Thank you so much ಅಮ್ಮ. ನಿಮ್ಮದು ಒಂದು ಕಮೆಂಟ್ ನೋಡಿ ಎಷ್ಟು ನನಗೆ ಒಂಥರ ಒಂಥರ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅಷ್ಟು ನಂಗೆ ಹಳೇದೆಲ್ಲ ನೆನಪಾಗುತ್ತೆ. ನಾವಿಬ್ಬರು ತಬ್ಕೊಂಡು, ನನಗೂ ಒಂದು ಎಮ್ ಎಸ್ ಸಿ ಆಗೋವರೆಗೂ ತಬ್ಕೊಂಡು ಮಲ್ಕೊಂಡಿದ್ದೀವಿ ನಾನು ಅಮ್ಮ, ಆಯಿತಾ. ಅಷ್ಟು ಒಂದು ಅನ್ಕಂಡೀಷ್ನಲ್ ಲವ್ ನನ್ನ ತಾಯಿದು. ಅವ್ರು ನನ್ನಿಂದ ಏನೂ ಬಯಸಲೇ ಇಲ್ಲ. ನಾನು ದುಡಿದು ಸಾಕಬೇಕು ಅಂತಲೂ ನನ್ನ ತಾಯಿ ಏನೂ ಬಯಸಲ್ಲ. ಸುಮ್ಮನೆ ಹೊರಗಿನವ್ರು ಹೇಳ್ಬೋದು ಅಮ್ಮನ್ನ ತಮ್ಮನ್ನ ಸಾಕು ಅಂತ, ಬಟ್ ನನ್ನ ತಾಯಿ ಯಾವತ್ತೂ ನೀನು ನಂಗೆ ದುಡಿದು ತಂದು ಹಾಕಬೇಕು ಆ ಥರ ಹೇಳೇ ಇಲ್ಲ. ನನಗದು ಏನಂದರೆ ನಮ್ಮಿಬ್ಬರ ಮಧ್ಯೆ ಅತಿಯಾದ ಪ್ರೀತಿಯಿಂದ ಕ್ಲ್ಯಾಶಸ್. ಹಾಗಾಗಿ ಯಾರೂ ಬೇರೆಯವ್ರು ಎಂಟ್ರಾಗಬೇಡಿ ನಮ್ಮಿಬ್ಬರ ಪ್ರೀತಿ ಮಧ್ಯೆ, ಅರ್ಥ ಆಯಿತಾ? ನೀವು ಎಂಟ್ರಾಗ್ತೀರಿ ಅಂತಂದರೆ ನಮ್ಮ ನನ್ನ ನನ್ನ ತಾಯಿನ ಸಂಬಂಧನ ಗಟ್ಟಿ ಮಾಡಬೇಕು ಹೊರತು ಅದನ್ನು ಒಡೆಯಂಥವ್ರಾಗಬಾರ್ದು, ಅರ್ಥ ಆಯಿತಾ? ಹಾಗಾಗಿ ಲವ್ you so much ಅಮ್ಮ. ಟೈಮ್ ಟೈಮಿಗೆ ಸರಿಯಾಗಿ ತಿನ್ನಿ. ನೋಡಿ, ನೀವು ಕಳಿಸಿದ್ದು ತಿಂಡಿನಲ್ಲಿ ಮಾತ್ರೆದೂ ಒಂಚೂರಿತ್ತು, ಮೂರು ಮಾತ್ರೆ ಇತ್ತು ಅಲ್ವಾ ಸ್ಟ್ರಿಪ್ಪಲ್ಲಿ. ಮಾತ್ರೆ ತಗೋ ತೊಗೊಳ್ಳೋದು ನೀವು ನಿಲ್ಲಿಸಬೇಕು ಅಂತ ನಾನು ಎಷ್ಟು ಹೇಳ್ತೀನಿ. ನೀವು ಏನಕ್ಕೆ ಹೇಳಿ ನನಗೆ ನೀವು ಫ್ರೆಂಡ್ಸು ಫ್ರೆಂಡ್ಸು ಅಂತ ಸಿಟ್ಟು ಬರುತ್ತೆ. ನನಗೇನು ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಏನಾದ್ರು ಇದೆಯಾ ನಿಮ್ಮ ಫ್ರೆಂಡ್ಸ್ ಮೇಲೆ? ಹಾಂ, ನನಗೇನು, ನೀವು ಆರೋಗ್ಯವಾಗಿರಬೇಕು. ನೀವೇ ಒಂದು ಸತಿ ರೀಸೆಂಟಾಗಿ ಫೋನ್ನಲ್ಲೂ ಹೇಳಿದ್ರಿ, ನಾನು ಮತ್ತೆ ನನ್ನ ಸ್ನೇಹಿತೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಎಲ್ಲ ಆರೋಗ್ಯವಾಗಿದ್ದೀವಿ ಅಂತ. ಎಷ್ಟು ಖುಷಿ ಪಡಲಿಲ್ವ ನಾನು? ನೀವಿಬ್ಬರು, ನೀವು ನಿಮ್ಮ ಸ್ನೇಹಿತೆ ಇದು ಎಲ್ಲ ಚೆಕಪ್ ಮಾಡಿಸ್ಕೊಂಡಿದ್ದು ಎಲ್ಲ ನಾರ್ಮಲ್ ಬಂದಿದೆ ಅಂತ ಹೇಳಿ ಖುಷಿ ಪಟ್ಟೆ ಅಲ್ವಾ? ನನಗೆ ಯಾರು ನಿಮ್ಮ ಸ್ನೇಹಿತರ ಮೇಲೂ ದ್ವೇಷ ಇಲ್ಲ. ನನಗೆ ಒಂದೇನೆಂದರೆ, ನೀವು ಯಾವಾಗ ಹೇಳಿ ನಿಮಗೆ ಡಯಾಬಿಟಿಸ್ ಶುರುವಾಗಿದ್ದು? ನೀವು ಎಷ್ಟು ಇವಾಗ ಎಷ್ಟು ನೀವು ಸಣ್ಣ ವಯಸ್ಸಿಂದನೂ ಎಲ್ಲ ಕಷ್ಟ ಅನುಭವಿಸಿದ್ದೀರ, ಆಯಿತಾ? ಇವಾಗೇನೋ ನಾನು ಪಿ ಜಿಗೆ ಹೋಗೋ ಟೈಮಲ್ಲಿ ನೀವು ಅವಾಗ ಶುರುವಾಯಿತು ಅನ್ನೋ ಥರ ಅಂದ್ಕೊಂಡ್ರು ಅದು ಅವಾಗಿರಲ್ಲ. ಸಣ್ಣ ವಯಸ್ಸಿಂದ ನೀವು ಅನುಭವಿಸಿರ, ಎಷ್ಟೆಲ್ಲ ಕಷ್ಟ ಅನುಭವಿಸಿರ ನೀವು ಸಣ್ಣ ವಯಸ್ಸಿಂದ. ಅದು ಹಂತ ಹಂತವಾಗಿ ಹಂತ ಹಂತವಾಗಿ ನೀವು ಟೈಮ್ ಟೈಮಿಗೆ ನಿಮಗೆ ಚೆಕಪ್ ಮಾಡಿಸ್ತೀರಾ, ಆ ರೀತಿ ಆಗಿರುತ್ತೆ. ಡಯಾಬಿಟಿಸ್ ಬೇಗ ಸ್ವಲ್ಪ ಬಂದು ಏನಾಗಿರುತ್ತೆ ಅದು, ಆಮೇಲೆ ಯೂಟ್ರಸ್ದು ಇದ ರಿಮೂವ್ ಮಾಡಬೇಕಾಗಿರೋ ಪರಿಸ್ಥಿತಿ. ಏನಕ್ಕೆ ಹೇಳಿ ಅವೆಲ್ಲ? ಸರಿಯಾಗಿ ನಿಮಗೆ ಒಂದು ಮಾನಸಿಕವಾಗಿ ನೆಮ್ಮದಿನೇ ಇರಲಿಲ್ಲ ಅಲ್ವಾ?
ಬರೀ ಮಕ್ಕಳು ಅಂತ ಹೇಳಿ ಎಷ್ಟು ನೀವು ಹೆಣಗಾಡಿದ, ನಿಮ್ಮ ಕಷ್ಟ ನೋಡ್ಕೊಂಡು ಅಲ್ವ ನಾವು ಬೆಳೆದಿರೋದು. ಹಾಗಾಗಿ ನೀವು ಆ ಮಾತ್ರೆ ತೊಗೊಂಡು ತೊಗೊಂಡು ಏನಾಗ್ಬಿಡುತ್ತೆ ಅಂತಂದರೆ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. ನನಗೆ ಅದು ಬೇಜಾರು, ನನಗೆ ನಿಮ್ಮ ಮೇಲಿರೋ ಪ್ರೀತಿಗಲ್ವ ನಂಗೆ ಸಿಟ್ಟು ಬರೋದು, ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. ನಾನು ನಿಮ್ಗೆ ಮಾತ್ರೆ ತೊಗೊಳ್ದೇ ಇರೋ ಥರ ಮಾಡಿದ್ದೆ ತಾನೆ. ಹ್ಞೂ ಅಂದರೆ ಒಂದು ಸ್ವಲ್ಪ ದಿವಸ ಯೂಟ್ರಸ್ ರಿಮೂವ್ ಆದಾಗ ಮಾತ್ರೆ ತೊಗೊಳ್ದಿರೋ ಸ್ವಲ್ಪ ಶುಗರ್ ಕಂಟ್ರೋಲ್ ಬರೋ ಥರ. ಮ ನಿನ್ನೆ ಬಂದಾಗ ಎಷ್ಟು ಬೆವರ್ತಾ ಇದ್ದಿದ್ದು ನೀವು. ಹ್ಞೂ ದಯವಿಟ್ಟು ನೀವು ಏನು ಮಾಡ್ತೀರ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ಆರಾಮಾಗಿರಿ. ಸ್ವಲ್ಪ ದಿವಸ ನಾವು ದೂರ ದೂರನೇ ಇದ್ಬಿಡೋಣ, ಆಯಿತಾ? ನೀವು ನಿಮ್ಮ ಪಾಡಿಗೆ ನೀವು ಏನು ನನಗೆ ನೀವು ನೆಕ್ಸ್ಟು ನೀವು ನನ್ನ ಭೇಟಿ ಆಗ್ತೀರಿ ಅಂತಂದರೆ ಫುಲ್ಲು ಮಾತ್ರೆ ತೊಗೊಳ್ಳೋದು ಝೀರೋ ಝೀರೋ ಆಗಿರಬೇಕು, ಅರ್ಥ ಆಯ್ತಾ? ಫುಲ್ಲು ಶುಗರ್ ಝೀರೋ ಆಗಿರಬೇಕು, ಅರ್ಥ ಆಯ್ತಾ? ಆಮೇಲೆ ಯಾರೂ ಬರೋದಿಲ್ಲ, ಫ್ರೆಂಡ್ಸ್ಗಳು ನಿಮ್ಮ ಜೊತೆ ಇದ್ರೂ ಅರ್ಥ ಆಯ್ತಾ, ಬೇರೆ ರೀತಿಲಿ ನಿಮಗೆ ಸಹಾಯ ಆಗ್ಬೋದೇ ಹೊರತು ನಿಮ್ಮ ಒಂದು ದೇಹದ ನೋವು ನೀವೇ ಅನುಭವಿಸ್ಬೇಕಲ್ವ. ಈಗ ನಂದು ಅಷ್ಟೇ ತಾನೇ, ಈಗ ನನ್ನ ದೇಹದಲ್ಲಿ ಏನು ಸಮಸ್ಯೆ ಆಗ್ತಿದೆ ನಾನೇ ಅನುಭವಿಸ್ಬೇಕು, ಅದಕ್ಕೆ ನನ್ನನ್ನು ನಾನೇ ಕಾಪಾಡ್ಕೊಳ್ಬೇಕು ಅಲ್ವಾ? ಪ್ರತಿಯೊಬ್ಬರು ಅವ್ರವ್ರ ಆರೋಗ್ಯ ಅವರವರೇ ಕಾಪಾಡ್ಕೊಳ್ಬೇಕು. ಸುಮ್ಮನೆ ಅದಕ್ಕೇ ನಾನು ಹೇಳ್ತಾ ಇರೋದು ಅಂದರೆ ಮೈಂಡ್ ಡಿಸ್ಟ್ರಾಕ್ಷನ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಧ್ಯಾನ ಮಾಡಿ, ಆಯಿತಾ? ಅಷ್ಟೇ ಅಮ್ಮ. ಲವ್ you so much ಅಮ್ಮ. ನಿಮ್ಮ ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ಲವ್ you ಬಂಗಾರಿ. ಖುಷಿಯಾಗಿರಿ, ಆರೋಗ್ಯವಾಗಿರಿ, ಆಯಿತಾ? ಸ್ವಲ್ಪ ವಾಕ್ ಮಾಡಿ, ಧ್ಯಾನ ಮಾಡಿ, ಮಾತ್ರೆ ಫುಲ್ಲು ಝೀರೋ ತೊಗೊಳ್ಬೇಕು, ಆ ಥರ ಮಾಡ್ಕೊಳ್ಳಿ, ಆಯಿತಾ ಬಂಗಾರಿ? ನೀವು ನೂರು ಕಾಲ ಚೆನ್ನಾಗಿರ್ಬೇಕು, ಅದೇ ನಾನು ಹೇಳೋದು. ನಾನು ಹೆಂಗೆ ಕಾಣ್ತೀನಿ ನೋಡ್ತಾಯಿದ್ದೀನಿ, ತಿಮ್ಮಿ ಥರ ಇದ್ದೀನಿ ನೋಡಿ. ನಾನು ಹುಟ್ಟಿದಾಗಲಿಂದ ಹಣೆ ದೊಡ್ಡದಲ್ವ, ಏನೋ ಹೇಳ್ತಿದ್ರಲ್ಲ ಕೋಟೆ ಕಟ್ತಾಳೆ ಅಂತ. ಏನು ಕೋಟೆ ಕಟ್ತೀನೋ ಏನು ಕತ್ತೀನೋ, ಕೋಟೆನೂ ಇಲ್ಲ ಏನೂ ಇಲ್ಲ ನೋಡಿ. ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಒಂದೇ. ಅವರ ಮೇಲೂ ಇವ್ರ ಕೀಳು ಏನಿಲ್ಲ. ನಾನೇನು ದೊಡ್ಡ ಇದಾ ಏನಿಲ್ಲ, ನಾನು ಎಲ್ಲರ ಥರ ಮನುಷ್ಯಳು. ಈಗ ನಿಮ್ಮೆಲ್ರಿಗೂ ಹೇಗೆ ಉಪ್ಪು ಖಾರ ತಿಂದು ಕೋಪ ಬರುತ್ತೋ ನನಗೂ ಕೋಪ ಬರುತ್ತೆ. ನಾನು ಮನುಷ್ಯಳಲ್ವ, ನಾ ಏನು ಇದಾ ದೊಡ್ಡ ಏಲಿಯನ್ನ, ಬೇರೆ ಗ್ರಹದಿಂದ ಉದುರು ಬಂದಿದ್ದೀನ? ಹ್ಞೂ ಈಗ ಎಷ್ಟೆಷ್ಟು ಮನೆಯಲ್ಲೆಲ್ಲ ಮಕ್ಕಳಿಗೆಲ್ಲ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ, ಅಥವಾ ಮಕ್ಕಳು ದೊಡ್ಡವ್ರಿಗೆ ಎಷ್ಟು ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡಿ ಮಾತಾಡ್ತಾರೆ. ಆದರೆ ಒಂದು ದಿವ್ಸಕ್ಕೂ ನನ್ನ ತಾಯಿ ಆದವ್ರು ನನಗೇನು ಕೆಟ್ಟ ಮಾತೇನು ಆ ಥರ ಉಪಯೋಗಿಸಿಲ್ಲ. ನಾವು ಜಗಳ ಆಡಿರ್ಬೋದು, ಆಯಿತಾ, ಆದರೆ ನಾವು ನಾನು ಕೂಡ ಏನು ಕೆಟ್ಟ ಮಾತು ಆ ಥರ ಎಲ್ಲ ಏನೂ ನಾವು ಮಾತಾಡಿದರೂ ಪ್ರೀತಿಯಿಂದ, ನೀವಾಗಲಿ ನಾನಾಗಲಿ ಪ್ರೀತಿಯಿಂದ ಮಾತಾಡಿರ್ತೀವಿ. ಅದೆಲ್ಲನೂ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಈಗ ನೀವು ನನಗೆ ಬೇಕಾದವರು ಅಂತಂದರೆ ನಿಮ್ಮ ಜೊತೆಯಲ್ಲಿರೋರು ಸ್ವಲ್ಪ ನಾನು ವಿಚಾರಿಸ್ಬೇಕಲ್ಲ. ಮತ್ತು ನಾಳೆ ಮತ್ತೆ ನಿಮಗೇನಾದ್ರೂ ಸಮಸ್ಯೆ ಆದರೆ ನಾನು ಮಗಳಾದವಳು ನಾನು ಪ್ರಶ್ನೆ ಮಾಡೋದು ಬೇಡವಾ? ಹ್ಞೂ ಆರೋಗ್ಯವಾಗಿರಬೇಕು, ಮಾತ್ರೆ ತೊಗೊಳ್ಳೋದು ನಿಲ್ಲಬೇಕು, ಅರ್ಥ ಆಯ್ತಾ? ಖುಷಿಯಾಗಿರಿ ಅಮ್ಮ. Take care, love you, tata.